ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇನ್ನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಟಾಸ್ ಗೆದ್ದ ಹೈದರಾಬಾದ್ ತಂಡವು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. ಹೈದರಾಬಾದ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಒಂದು ಹಂಡ್ರೆಡ್ ಅರವತ್ಮೂರು ರನ್ಗಳಿಗೆ ಆಲ್ಔಟ್ ಆಯಿತು. ದೆಹಲಿ ತಂಡವು ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಒಂದು ಹಂಡ್ರೆಡ್ ಅರವತ್ನಾಲ್ಕು ರನ್ಗಳನ್ನು ಗಳಿಸಿ ಗೆಲುವು ಸಾಧಿಸಿತು. ದೆಹಲಿ ತಂಡದ Mitchell Starc ಐದು ವಿಕೆಟ್ ಪಡೆದು ಪಂದ್ಯದ ಶ್ರೇಷ್ಠ ಆಟಗಾರರಾದರು. ದೆಹಲಿ ತಂಡದ ಫ್ರೇಸರ್ ಮತ್ತು ಡುಪ್ಲೆಸಿಸ್ ಅದ್ಭುತ ಬ್ಯಾಟಿಂಗ್ ಪ್ರದರ್ಶಿಸಿದರು. ಪಂದ್ಯದ ನಂತರ Pat Cummins ಅವರು ಸೋಲಿನ ಬಗ್ಗೆ ಮಾತನಾಡುವಾಗ ತುಂಬಾ ಭಾವುಕರಾದರು. ನನ್ನ ತಂಡದ ಸೋಲನ್ನು ನೋಡಿ ನಾನು ತುಂಬಾ ನಿರಾಶೆಗೊಂಡಿದ್ದೇನೆ. ಈ ಪಂದ್ಯವನ್ನು ನಾವು ಹೇಗೆ ಸೋತೆವು ಎಂದು ನನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ದೆಹಲಿ ತಂಡವು ಅದ್ಭುತವಾಗಿ ಆಡಿತು. ಫ್ರೇಸರ್ ಮತ್ತು ಡುಪ್ಲೆಸಿಸ್ ಏಕಾಂಗಿಯಾಗಿ ಪಂದ್ಯವನ್ನು ತಿರುಗಿಸಿದರು. ದೆಹಲಿ ತಂಡವು ತುಂಬಾ ಅಪಾಯಕಾರಿ. ನಾವು ಈ ತಂಡವನ್ನು ಹಗುರವಾಗಿ ಪರಿಗಣಿಸಿದ್ದೆವು. ಇದರಿಂದಾಗಿ ಈ ತಂಡವು ನಮಗೆ ತುಂಬಾ ಕಷ್ಟಕರವೆಂದು ಸಾಬೀತಾಯಿತು. ನಮ್ಮ ಬ್ಯಾಟ್ಸ್ಮನ್ಗಳು ಅದ್ಭುತವಾಗಿ ಆಡಿದರು, ಆದರೆ ಬೌಲರ್ಗಳು ವಿಕೆಟ್ ಪಡೆಯುವಲ್ಲಿ ವಿಫಲರಾದರು. ನಮ್ಮ ಬ್ಯಾಟ್ಸ್ಮನ್ಗಳು ರನ್ ಗಳಿಸಲು ಸಹ ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಈ ಪಂದ್ಯವು ನಮ್ಮ ಕೈಯಿಂದ ಜಾರಿತು ಮತ್ತು ನಾವು ಈ ಪಂದ್ಯವನ್ನು ಸೋತಿದ್ದೇವೆ. ಪಂದ್ಯದಲ್ಲಿ ಯಾವಾಗಲೂ ಗೆಲುವು ಮತ್ತು ಸೋಲು ಇರುತ್ತದೆ. ನಿರಾಶೆಗೊಳ್ಳುವ ಅಗತ್ಯವಿಲ್ಲ. ಮುಂದಿನ ಪಂದ್ಯದಲ್ಲಿ ನಾವು ಬಲವಾದ ಪುನರಾಗಮನವನ್ನು ಮಾಡುತ್ತೇವೆ ಮತ್ತು ಎಲ್ಲಾ ತಂಡಗಳನ್ನು ಸೋಲಿಸುತ್ತೇವೆ. ಈ ಬಾರಿ ನಾವು ಐಪಿಎಲ್ನ ಹೊಳೆಯುವ ಟ್ರೋಫಿಯನ್ನು ಸಹ ಗೆಲ್ಲುತ್ತೇವೆ. ನನ್ನ ಆಟಗಾರರ ಮೇಲೆ ನನಗೆ ಸಂಪೂರ್ಣ ನಂಬಿಕೆಯಿದೆ. Axar Patel ತಮ್ಮ ಅದ್ಭುತ ನಾಯಕತ್ವದ ಆರಂಭದಲ್ಲಿ ನಮ್ಮ ಬ್ಯಾಟ್ಸ್ಮನ್ಗಳು ಯಾವುದೇ ರನ್ ಗಳಿಸಲು ಬಿಡಲಿಲ್ಲ. ಇದರಿಂದಾಗಿ ಗುರಿ ಚಿಕ್ಕದಾಗಿತ್ತು. ಇಶಾನ್ ಕಿಶನ್, Travis Head, ನಿತೀಶ್ ಯಾವುದೇ ಬ್ಯಾಟ್ಸ್ಮನ್ಗಳು ಉತ್ತಮವಾಗಿ ಪ್ರದರ್ಶನ ನೀಡಲಿಲ್ಲ. ಆದರೆ ಅನಿಕೇತ್ ಅವರನ್ನು ಹೊಗಳಲೇಬೇಕು, ಅವರು ಒಬ್ಬ ಅದ್ಭುತ ಆಟಗಾರ. ದೆಹಲಿ ತಂಡದ Mitchell Starc ಅವರ ಅದ್ಭುತ ಬೌಲಿಂಗ್ ಹೈದರಾಬಾದ್ ತಂಡದ ಬ್ಯಾಟಿಂಗ್ ಲೈನಪ್ ಅನ್ನು ನಾಶಪಡಿಸಿತು. ದೆಹಲಿ ತಂಡದ ಫ್ರೇಸರ್ ಮತ್ತು ಡುಪ್ಲೆಸಿಸ್ ಅವರ ಅದ್ಭುತ ಬ್ಯಾಟಿಂಗ್ ದೆಹಲಿ ತಂಡಕ್ಕೆ ಗೆಲುವು ತಂದುಕೊಟ್ಟಿತು. ಹೈದರಾಬಾದ್ ತಂಡದ ಬೌಲರ್ಗಳು ವಿಕೆಟ್ ಪಡೆಯುವಲ್ಲಿ ವಿಫಲರಾದರು. ಹೈದರಾಬಾದ್ ತಂಡದ ಬ್ಯಾಟ್ಸ್ಮನ್ಗಳು ಸಹ ಉತ್ತಮವಾಗಿ ಪ್ರದರ್ಶನ ನೀಡಲಿಲ್ಲ. ದೆಹಲಿ ತಂಡದ ನಾಯಕ Axar Patel ಅವರ ನಾಯಕತ್ವವು ಅದ್ಭುತವಾಗಿತ್ತು. ಹೈದರಾಬಾದ್ ತಂಡದ ಸೋಲಿನಿಂದ ಅವರ ಅಭಿಮಾನಿಗಳು ನಿರಾಶೆಗೊಂಡರು. ದೆಹಲಿ ತಂಡದ ಗೆಲುವಿನಿಂದ ಅವರ ಅಭಿಮಾನಿಗಳು ಸಂತೋಷಗೊಂಡರು. Pat Cummins ಅವರ ಕಣ್ಣೀರು ಮತ್ತು ಹೇಳಿಕೆಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದವು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.